ನಮಸ್ಕಾರ, ಓಲಾಗೆ ಸುಸ್ವಾಗತ. WOHLA ಎಂದರೆ ಮಹಿಳಾ ಆರೋಗ್ಯ ಮತ್ತು ಜೀವನೋಪಾಯದ ಒಕ್ಕೂಟ. ಈ ಒಕ್ಕೂಟವು USAID ಇಂದ ಧನ ಸಹಾಯವನ್ನು ಪಡೆದಿದೆ ಮತ್ತು FHM ಎಂಗೇಜ್ನಿಂದ ಸುಗಮಗೊಳಿಸಲ್ಪಟ್ಟಿದೆ ಮತ್ತು ಸಂಹಿತಾ CGFನಿಂದ ಭಾರತದಾದ್ಯಂತ ಕಾರ್ಯಗತಗೊಳಿಸಲಾಗಿದೆ. ಈ ಅಧಿವೇಶನದಲ್ಲಿ ನಾವು ದೀರ್ಘಾವಧಿಯ ರಿವರ್ಸೆಬಲ್ ಗರ್ಭನಿರೋಧಕಗಳ ಬಗ್ಗೆ ಚರ್ಚಿಸುತ್ತೇವೆ. ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ WOHLA ಚಾಂಪಿಯನ್. ಈ ಅಧಿವೇಶನದಲ್ಲಿ ನಾವು ದೀರ್ಘಕಾಲದ ರಿವರ್ಸೇಬಲ್ ಗರ್ಭನಿರೋಧಕ ಅದರ ಬಗ್ಗೆ ತಿಳಿಯೋಣ, ಅಥವಾ ಸರಳವಾಗಿ ಹೇಳೋದಾದರೆ LARC ಬಗ್ಗೆ ಚರ್ಚಿಸೋಣ. ಈ ಒಂದು LARC ಅನ್ನ ಇಂಗ್ಲಿಷ್ನಲ್ಲಿ ಲಾಂಗ್ ಆಕ್ಟಿಂಗ್ ರಿವರ್ಸೇಬಲ್ ಕಾಂಟ್ರಾಸೆಪ್ಷನ್ ಅಂತ ಕರಿತೀವಿ. ಇದನ್ನೇ ನಾವು ದೀರ್ಘಕಾಲಿಕ ರಿವರ್ಸೇಬಲ್ ಗರ್ಭನಿರೋಧಕ ಅಂತ ಕನ್ನಡದಲ್ಲಿ ಕರೀತಾ ಇದ್ದೀವಿ. ಈ ಅಧಿವೇಶನದಲ್ಲಿ ನಾನು ನಿಮ್ಮ ಅನೇಕ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಲಿದ್ದೇನೆ. ಅವುಗಳಲ್ಲಿ ಕೆಲವೊಂದು ಪ್ರಶ್ನೆಗಳು ಹೀಗಿವೆ. ಲಾಂಗ್ ಆಕ್ಟಿಂಗ್ ರಿವರ್ಸೇಬಲ್ ಗರ್ಭನಿರೋಧಕ ಅಥವಾ LARC ವಿಧಾನದ ಅರ್ಥವೇನು? ಮಹಿಳೆ LARC ವಿಧಾನವನ್ನು ಬಳಸಿದಾಗ ಅವಳಿಗೆ ಅದು ಹೇಗೆ ಸಹಾಯ ಮಾಡುತ್ತದೆ? LARCಯಲ್ಲಿ ಲಭ್ಯವಿರುವಂತಹ ವಿವಿಧ ರೀತಿಯ ವಿಧಾನಗಳಾವುವು? ಈ ವಿಧಾನಗಳೊಂದಿಗೆ ಸಂಬಂಧಿಸಿದ ಪ್ರಯೋಜನಗಳು ಮತ್ತು ಅದರಿಂದ ಉಂಟಾಗುವಂತಹ ಅಪಾಯಗಳು ಯಾವುವು? ಕೊನೆಯದಾಗಿ ಮಾಹಿತಿ ಮತ್ತು ಸಲಹೆಯನ್ನ NIVI ಈ ಒಂದು ಅಪ್ಲಿಕೇಶನ್ನ ಮೂಲಕ ಹೇಗೆ ನಾವು ಸಹಾಯ ಮತ್ತು ಮಾಹಿತಿಯನ್ನು ಪಡೆಯಬಹುದು ಎಂಬುದನ್ನು ಕೊನೆಯದಾಗಿ ನಾವು ಕಲಿಯಲಿದ್ದೇವೆ. ಹಿಂದಿನ ಅಧಿವೇಶನದಲ್ಲಿ ನಾನು ವಿವಿಧ ರೀತಿಯ ಗರ್ಭನಿರೋಧಕಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ದೇವೆ. ಅವುಗಳಲ್ಲಿ ಒಂದು ಲಾಂಗ್ ಆಕ್ಟಿಂಗ್ ರಿವರ್ಸಿಬಲ್ ಗರ್ಭನಿರೋಧಕ ಅಥವಾ LARC, ಇದರ ಬಗ್ಗೆ ನಾವು ಚರ್ಚೆಯನ್ನ ನಡೆಸಿದ್ದೇವೆ. ಹಾಗಾದರೆ ಲಭ್ಯವಿರುವಂತಹ ಅಂದರೆ LARCಯಲ್ಲಿ ಲಭ್ಯವಿರುವಂತಹ ವಿವಿಧ ರೀತಿಯ ವಿಧಾನಗಳು ಯಾವುವು? ಈ ವಸ್ತುಗಳು ಹೇಗೆ ಕೆಲಸ ಮಾಡುತ್ತವೆ? LARC ವಿಧಾನಗಳು ಹೆಚ್ಚು ಪರಿಣಾಮಕಾರಿಯಾಗಿರುವಂತಹ ರಿವರ್ಸೇಬಲ್ ಗರ್ಭನಿರೋಧಕಗಳಾಗಿವೆ.
ಇದು ಬಳಕೆದಾರರ ಮಧ್ಯಸ್ಥಿಕೆಯೊಂದಿಗೆ ದೀರ್ಘಾವಧಿಯ ಗರ್ಭಧಾರಣೆಯನ್ನು ತಡೆಗಟ್ಟುವಿಕೆಯಲ್ಲಿ ನಮಗೆ ಸಹಾಯ ಮಾಡುತ್ತದೆ. ಅಂದರೆ ಬಳಸುವಂತಹ ವ್ಯಕ್ತಿ ಸರಿಯಾದ ರೀತಿಯಲ್ಲಿ ಇದನ್ನು ಬಳಸದೇ ಆದಲ್ಲಿ ದೀರ್ಘಾವಧಿಯವರೆಗೆ ನಾವು ಗರ್ಭಧಾರಣೆಯನ್ನು ತಡೆಗಟ್ಟಬಹುದು. ಇದರರ್ಥ ಒಮ್ಮೆ ನೀವು ಇದನ್ನು ಏನಾದರೂ ತೆಗೆದುಹಾಕಿದರೆ ಅಥವಾ ಉಪಯೋಗಿಸುವುದನ್ನು ನಿಲ್ಲಿಸಿದರೆ ನಿಮ್ಮ ಗರ್ಭಧಾರಣೆ ತಡೆಗಟ್ಟುವಿಕೆ ತಕ್ಷಣವೇ ನಿಂತು ಹೋಗುತ್ತದೆ ಮತ್ತೆ ನೀವು ಗರ್ಭಧರಿಸುವಂತಹ ಸಾಧ್ಯತೆ ಹೆಚ್ಚಾಗುತ್ತದೆ. ಸೊ ಎಲ್ಲಿಯವರೆಗೂ ನೀವು ಇದನ್ನು ಬಳಕೆ ಮಾಡುವಿರೋ ಅಲ್ಲಿಯವರೆಗೂ ನಿಮ್ಮ ಗರ್ಭಧಾರಣೆಯನ್ನು ತಡೆಗಟ್ಟಬಹುದು. LARCಯಲ್ಲಿ 3 ಜನಪ್ರಿಯ ವಿಧಾನಗಳಿವೆ. ಅಂದರೆ ಈ 3 ವಿಧಾನಗಳಲ್ಲಿ ಯಾವುದಾದರೂ ಒಂದು ವಿಧಾನವನ್ನು ನೀವು ಬಳಸಬಹುದು ನಿಮ್ಮ ಗರ್ಭಧಾರಣೆಯನ್ನು ತಡೆಗಟ್ಟಲು. ಇಂಪ್ಲಾಂಟ್ ಚುಚ್ಚುಮದ್ದಿನ ಗರ್ಭನಿರೋಧಕ, ಡೆಪೋ ಮೆಡ್ರಾಕ್ಸಿ ಪ್ರೊಜೆಸ್ಟರಾನ್ ಅಸಿಟೇಟ್ ಅಥವಾ ಇದನ್ನು ನಾವು DMPA ಅಂತಲೂ ಕರೆಯುತ್ತೇವೆ, ಮತ್ತು ಅದರ ಜೊತೆಗೆ ಹಾರ್ಮೋನುಗಳ ಗರ್ಭಾಶಯದ ವ್ಯವಸ್ಥೆ, ಇದನ್ನು ನಾವು IUS ಎಂದು ಕರೆಯುತ್ತೇವೆ. ಈ ಮೂರೂ ವಿಧಾನಗಳು LARS ಗರ್ಭಧಾರಣೆಯನ್ನು ತಡೆಗಟ್ಟುವಿಕೆಯಲ್ಲಿ ಇರುವಂತಹ ಜನಪ್ರಿಯ ವಿಧಾನಗಳು ಆಗಿರುತ್ತವೆ. ನಾವು ಮೊದಲು ಇಂಪ್ಲಾಂಟ್ಗಳನ್ನು ಅರ್ಥ ಮಾಡಿಕೊಳ್ಳೋಣ. ಅಂದರೆ ಇಂಪ್ಲಾಂಟ್ಗಳು ಎಂದರೇನು, ಈ ವಿಧಾನ ಹೇಗೆ ಕೆಲಸ ಮಾಡುತ್ತೆ ಅನ್ನೋದರ ಬಗ್ಗೆ ತಿಳಿದುಕೊಳ್ಳೋಣ. ಇದು ಮೊದಲೇ ಲೋಡ್ ಮಾಡಲಾದಂತಹ ಸ್ಟೈರೈಲ್ ಅಂದರೆ ಇದನ್ನು ಬಳಸಿ ಬಿಸಾಡಬಹುದಾದಂತಹ ಲೇಪಕವನ್ನು ಬಳಸಿಕೊಂಡು ತೋಳಿನ ಮೇಲ್ಭಾಗದ ಚರ್ಮದ ಕೆಳಗೆ ಅಡಿಯಲ್ಲಿ ಇರಿಸಲಾದ ಬೆಂಕಿ ಕಡ್ಡಿಯ ಗಾತ್ರದ ಸಣ್ಣದಾಗಿರುವಂತಹ ಗಾತ್ರದ ಇದು ಹೊಂದಿಕೊಳ್ಳುವ ರಾಡ್ನ ಆಕಾರದಲ್ಲಿ ಇರುತ್ತದೆ. ರಾಡ್ ಆಗಿರುತ್ತದೆ, ಆದರೆ ಇದು ನಮ್ಮ ಅಗತ್ಯತೆಗೆ ತಕ್ಕ ಹಾಗೆ ಹೊಂದಿಕೊಳ್ಳುವಂತಹ ರಾಡ್ ಆಗಿರುತ್ತವೆ. ಈಗ ಇದನ್ನು ಅಳವಡಿಸಿದ ನಂತರ 3 ವರ್ಷದವರೆಗೆ ಇದು ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ನಿರ್ವಹಿಸುತ್ತದೆ. ಈಗ ತರಬೇತಿ ಪಡೆದ ಪೂರೈಕೆದಾರರು ಇದನ್ನು ಗೊತ್ತುಪಡಿಸಿದ ಆರೋಗ್ಯ ಸೌಲಭ್ಯಗಳಲ್ಲಿ ಸೇರಿಸುತ್ತಾರೆ ಮತ್ತು ಈ ಒಂದು ರಾಡ್ ಆಕಾರದಲ್ಲಿರುವ ಬೆಂಕಿಕಡ್ಡಿಯ ಗಾತ್ರದ ಆಕಾರದಲ್ಲಿರುವಂತಹ ವಸ್ತುವನ್ನು ನಮ್ಮ ದೇಹದಿಂದ ತೆಗೆದುಹಾಕಿದ ನಂತರ ಮತ್ತೆ ನಿಮ್ಮ ಗರ್ಭಧಾರಣೆಯ ಗರ್ಭಧಾರಣೆ ಆಗುವಂತಹ ಒಂದು ಸಾಧ್ಯತೆ ಹೆಚ್ಚಾಗುತ್ತದೆ. ಮೇಡಮ್, ಇಂಪ್ಲಾಂಟ್ಗಳನ್ನು ಬಳಸುವುದರಿಂದ ಏನು ಪ್ರಯೋಜನ? ಇದಕ್ಕೆ ಸಂಬಂಧಿಸಿದ ಹಾಗೆ ಯಾವುದೇ ಅಪಾಯಗಳಿಲ್ಲವೇ? ಅಥವಾ ಇದನ್ನ ಬಳಸುವುದರಿಂದ ಯಾವುದಾದರೂ ಅಪಾಯಗಳು ನಮಗೆ ಸಂಭವಿಸಬಹುದೇ? ಇಂಪ್ಲಾಂಟ್ಗಳಿಂದ ಅನೇಕ ಪ್ರಯೋಜನಗಳಿವೆ. ಒಮ್ಮೆ ಅದನ್ನು ನೀವು ಬಳಸಿದ ನಂತರ, ದೇಹದ ಒಳಗಡೆ ಸೇರಿಸಿಕೊಂಡ ನಂತರ ಬಳಕೆದಾರರು ಬೇರೇನೂ ಮಾಡುವಂತಹ ಅವಶ್ಯಕತೆ ಇರುವುದಿಲ್ಲ. ಈ ವಿಧಾನವನ್ನು ಬಳಸಿಕೊಂಡು ಗರ್ಭಾವಸ್ಥೆಯನ್ನ ಬಹಳ ಪರಿಣಾಮಕಾರಿಯಾಗಿ ನಾವು ತಡೆಹಿಡಿಯಬಹುದು. ಈ ಒಂದು ವಿಧಾನವು ದೀರ್ಘಕಾಲೀನ ಆಗಿರುವುದು ಮಾತ್ರವಲ್ಲದೆ, ಯಾವ ದಿನ ನಾವು ಅದನ್ನು ಬಳಸಲು ನಿಲ್ಲಿಸುತ್ತೇವೆಯೋ ತದನಂತರ ನಮ್ಮ ಒಂದು ಗರ್ಭಾವಸ್ಥೆಗೆ ಯಾವುದೇ ರೀತಿಯಾದಂತಹ ಅಡ್ಡ ಪರಿಣಾಮವನ್ನು ಬೀರದೇ ಇರುವಂಥದ್ದು ಒಳ್ಳೆಯ ಸಂಗತಿಯಾಗಿರುತ್ತದೆ. ಅಷ್ಟೇ ಅಲ್ಲದೆ ಇದು ಲೈಂಗಿಕತೆಗೆ ಯಾವುದೇ ರೀತಿಯಾಗಿ ಅಡ್ಡ ಪರಿಣಾಮವನ್ನು ಬೀರುವುದಿಲ್ಲ. ಅಂತಿಮವಾಗಿ ಗರ್ಭನಿರೋಧಕದ ಜೊತೆಗೆ ಇದು ಕಬ್ಬಿಣದ ಕೊರತೆ, ರಕ್ತಹೀನತೆಯಿಂದ ಮುಟ್ಟಿನ ಹರಿವನ್ನ ಕಡಿಮೆ ಮಾಡುವ ಮೂಲಕ ಮಹಿಳೆಯರನ್ನ ರಕ್ಷಿಸಲು ಸಹಾಯ ಮಾಡುತ್ತದೆ. ಹಾಗಾದರೆ ನಾವು ಮುಂದಿನ LARC ವಿಧಾನವನ್ನ ಅರ್ಥ ಮಾಡಿಕೊಳ್ಳೋಣ. ಚುಚ್ಚುಮದ್ದಿನ ಗರ್ಭ ನಿರೋಧಕ, ಇದನ್ನ ಡೆಪೋಮೆಡ್ರಾಕ್ಸಿ ಪ್ರೊಜೆಸ್ಟರಾನ್ ಅಸಿಟೇಟ್ ಅಥವಾ DMPA ಅಂತಲೂ ನಾವು ಕರೆಯುತ್ತೇವೆ. ಇದು ದೀರ್ಘಾವಧಿಯ ವಿಧಾನ ಆಗಿರುತ್ತದೆಯೇ? ಇದು ದೀರ್ಘಾವಧಿಯ ರಿವರ್ಸೇಬಲ್ ಗರ್ಭನಿರೋಧಕ ವಿಧಾನದ ಮತ್ತೊಂದು ಆಯ್ಕೆಯಾಗಿರುತ್ತದೆ. ಇದು ಮಹಿಳೆಯರ ಒಂದು ಹಾರ್ಮೋನ್ನ ವಿಧಾನವಾಗಿರುತ್ತದೆ. ಒಂದೇ ಡೋಸ್ನಿಂದ 3 ತಿಂಗಳವರೆಗೆ ಗರ್ಭಧಾರಣೆಯನ್ನು ತಡೆಗಟ್ಟಲು ಇದು ರಕ್ಷಣೆ ನೀಡುತ್ತದೆ. ಇದು ಇಂಟ್ರಾಮಸ್ಕುಲರ್ ಮತ್ತು ಸಬ್ಕ್ಯೂಟೇನಿಯಸ್ ರೂಪದಲ್ಲಿ ಲಭ್ಯವಿರುತ್ತದೆ. ಸಬ್ಕ್ಯೂಟೇನಿಯಸ್ ಇಂಜೆಕ್ಷನ್ನಲ್ಲಿ ಹಾರ್ಮೋನ್ನ ಪ್ರಮಾಣ ಕಡಿಮೆಯಾಗಿದೆ, ಆದರೆ ಪರಿಣಾಮ ಒಂದೇ ಆಗಿರುತ್ತದೆ. ಹಾರ್ಮೋನ್ನ ಪರಿಣಾಮ ಕಡಿಮೆ ಆದರೂ ಸಹ ಆ ಇಂಜೆಕ್ಷನ್ನ ಪರಿಣಾಮ ಒಂದೇ ಆಗಿರುತ್ತದೆ. ನಿರಂತರ ಪ್ರಯೋಜನಗಳಿಗಾಗಿ ಈ ಚುಚ್ಚುಮದ್ದನ್ನು ಪ್ರತಿ 3 ತಿಂಗಳ ನಂತರ ಪುನರಾವರ್ತಿಸಬೇಕು ಮತ್ತು ಇದನ್ನು ತರಬೇತಿ ಪಡೆದ ಆರೋಗ್ಯ ರಕ್ಷಣೆ ನೀಡುಗರಿಂದಲೇ ಚುಚ್ಚುಮದ್ದನ್ನು ತೆಗೆದುಕೊಳ್ಳಬೇಕು. ಮೇಡಮ್, ಈ ವಿಧಾನದಿಂದ ನಮಗೇನಾದರೂ ಪ್ರಯೋಜನವಿದೆಯೇ? ಇದರಿಂದಾಗುವಂತಹ ಅಪಾಯಗಳ್ಯಾವುವು? DMPಯ ಪ್ರಯೋಜನಗಳು ಮತ್ತು ಅದರ ಪರಿಣಾಮಗಳ ಬಗ್ಗೆ ಈಗ ನಾವು ಅರ್ಥ ಮಾಡಿಕೊಳ್ಳೋಣ. ಈ ಒಂದು DMPAಯನ್ನು ನೀವು ಪ್ರತಿ 3 ತಿಂಗಳಿಗೊಮ್ಮೆ ಮಾತ್ರ ತೆಗೆದುಕೊಳ್ಳುವಂತಹ ಅವಶ್ಯಕತೆ ಇರುತ್ತದೆ. ಇದು ನಿಮ್ಮ ಲೈಂಗಿಕತೆಗೆ ಯಾವುದೇ ಅಡ್ಡ ಪರಿಣಾಮ ಬೀರುವುದಿಲ್ಲ ಹಾಗೂ ಇದು ಅಡ್ಡಿಯಾಗುವುದಿಲ್ಲ.
ಮಹಿಳೆ ಗರ್ಭನಿರೋಧಕವನ್ನು ಬಳಸುತ್ತಿದ್ದಾರೆ ಎಂದು ಬೇರೆ ಯಾರೂ ಸಹ ಗುರುತು ಹಿಡಿಯಲು ಅಥವಾ ಕಂಡುಹಿಡಿಯಲು ಸಾಧ್ಯವಾಗುವುದಿಲ್ಲ. ಗರ್ಭನಿರೋಧಕದ ಜೊತೆಗೆ ಇದು ಮುಟ್ಟಿನ ಸೆಳೆತ ಮತ್ತು ಮೆನೋರ್ಹೇಜಿಯಾವನ್ನು ಕಡಿಮೆ ಮಾಡುತ್ತದೆ. ಮೆನೋರ್ಹೇಜಿಯಾ ಅಂದರೆ ಭಾರೀ ರಕ್ತಸ್ರಾವವನ್ನು ಕಡಿಮೆ ಮಾಡುತ್ತದೆ. ಈ ವಿಧಾನವು ಹೆಚ್ಚಿನ ಮಹಿಳೆಯರಿಗೆ ಮಾಸಿಕ ರಕ್ತಸ್ರಾವವನ್ನು ನಿಲ್ಲಿಸಲು ಮತ್ತು ಫಲವತ್ತತೆಯನ್ನು ಅಂದರೆ ಶಕ್ತಿಯನ್ನು ಮರಳಿ ಪಡೆಯಲು ಬಳಸಲಾಗುತ್ತದೆ. ಗರ್ಭನಿರೋಧಕದ ಮೂರನೇ ವಿಧಾನ ಆಗಿರುವಂತಹ LARC, hormone intrauterine system, hormone intrauterine system ಈ ವಿಧಾನದ ಬಗ್ಗೆ ನಾನು ನಿಮಗೆ ವಿವರಿಸುತ್ತೇನೆ. ನಿರ್ದಿಷ್ಟವಾಗಿ ತುಂಬ ವ್ಯವಸ್ಥಿತವಾಗಿ ತರಬೇತಿ ಪಡೆದಂತಹ ಪೂರೈಕೆದಾರನಿಂದ ಮಾತ್ರವೇ ಹಾರ್ಮೋನನ್ನು ಗರ್ಭಾಶಯದ ವ್ಯವಸ್ಥೆ ಅಥವಾ HIUS ಅನ್ನು ಗರ್ಭಾಶಯದ ಒಳಗೆ ಸೇರಿಸಲಾಗುತ್ತದೆ. ಈ ಒಂದು ಸಾಧನ ಗರ್ಭಾಶಯದ ಕುಳಿಯಲ್ಲಿ ಪ್ರತಿದಿನ ಸ್ವಲ್ಪ ಪ್ರಮಾಣದ ಲೆಮೊನೊರ್ಗೆಸ್ಟ್ರೆಲ್ ಹಾರ್ಮೋನನ್ನು ಸ್ಥಿರವಾಗಿ ನಿರಂತರವಾಗಿ ಬಿಡುಗಡೆ ಮಾಡುತ್ತದೆ. ಹಾರ್ಮೋನ್ IUS ಅನ್ನು ಅಳವಡಿಸಿದ ನಂತರ ಮಹಿಳೆಯಿಂದ ಕನಿಷ್ಠ ಒಳಗೊಳ್ಳುವಿಕೆ ಅಗತ್ಯವಿರುತ್ತದೆ. ಅಳವಡಿಕೆಯ ನಂತರ 5 ವರ್ಷಗಳವರೆಗೆ ಇದು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತದೆ. ಅದರ ಜೊತೆಗೆ ಗರ್ಭನಿರೋಧಕದ ಜೊತೆಗೆ ಇದು ಮುಟ್ಟಿನ ಸೆಳೆತ ಮತ್ತು ಎಂಡೋಮೆಟ್ರಿಯೋಸಿಸ್, ಅನಿಯಮಿತವಾಗಿ ಆಗುವಂತಹ ರಕ್ತಸ್ರಾವ ಮತ್ತು ಶ್ರೋಣಿಯ ನೋವು ಇದನ್ನು ಕಡಿಮೆ ಮಾಡುತ್ತದೆ. ಇದನ್ನು ತೆಗೆದುಹಾಕಿದ ನಂತರ ತಕ್ಷಣ ಫಲವತ್ತತೆ ಮತ್ತೆ ಹಿಂತಿರುಗಿ ಬರುತ್ತದೆ. ಅಂದರೆ ಇದನ್ನು ತೆಗೆದುಹಾಕಿದ ನಂತರವೇ ನೀವು ಗರ್ಭಧರಿಸುವಂತಹ ಸಾಧ್ಯತೆ ಮರಳಿ ಬರುತ್ತದೆ. ನಿರ್ದಿಷ್ಟವಾಗಿ ತರಬೇತಿ ಪಡೆದಂತಹ ಪೂರೈಕೆದಾರನಿಂದ ಮಾತ್ರವೇ ಹಾರ್ಮೋನ್ ಗರ್ಭಾಶಯದ ವ್ಯವಸ್ಥೆ ಅಥವಾ HIUS ಅನ್ನು ಗರ್ಭಾಶಯದ ಒಳಗಡೆ ಸೇರಿಸಲಾಗುತ್ತದೆ. ಈ ಸಾಧನ ಗರ್ಭಾಶಯದ ಕುಳಿಯಲ್ಲಿ ಪ್ರತಿದಿನ ಸ್ವಲ್ಪ ಪ್ರಮಾಣದ ಲೆವೊನೋರ್ಗೆಸ್ಟ್ರೈಲ್ ಹಾರ್ಮೋನ್ ಅನ್ನು ಸ್ಥಿರವಾಗಿ ಬಿಡುಗಡೆ ಮಾಡುತ್ತದೆ. ಹಾರ್ಮೋನ್ IUS ಅನ್ನು ಅಳವಡಿಸಿದ ನಂತರ ಮಹಿಳೆಯಿಂದ ಕನಿಷ್ಠ ಒಳಗೊಳ್ಳುವಿಕೆ ಅಗತ್ಯವಿರುತ್ತದೆ. ಇದನ್ನು ಅಳವಡಿಸಿದ ನಂತರ 5 ವರ್ಷಗಳವರೆಗೆ ಇದು ತುಂಬಾ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ.
ಇದು ಮಹಿಳೆಗೆ ಗರ್ಭ ನಿರೋಧಕದ ಜೊತೆಗೆ ಮುಟ್ಟಿನ ಸೆಳೆತ ಮತ್ತು ಎಂಡೋಮೆಟ್ರಿಯೋಸಿಸ್, ಅನಿಯಮಿತವಾಗಿ ಆಗುವಂತಹ ರಕ್ತಸ್ರಾವ ಮತ್ತು ಶ್ರೋಣಿಯ ನೋವು, ಶ್ರೋಣಿಯಲ್ಲಿ ಆಗುವಂತಹ ನೋವು, ಇವುಗಳ ರೋಗ ಲಕ್ಷಣವನ್ನು ಕಡಿಮೆ ಮಾಡುವುದಲ್ಲದೆ ಇದನ್ನು ತೆಗೆದುಹಾಕಿದ ನಂತರವೇ ಮತ್ತೆ ತಕ್ಷಣದಲ್ಲಿ ಫಲವತ್ತತೆ ಅವರಿಗೆ ಹಿಂತಿರುಗಿ ಬರುತ್ತದೆ. ಅಂದರೆ ಅವರು ಯಾವುದೇ ಸಂದರ್ಭದಲ್ಲಿ ಗರ್ಭವನ್ನು ಧರಿಸಬಹುದು. ಈ ವಿಧಾನವನ್ನು ಬಳಸುವಾಗ ರಕ್ತಸ್ರಾವದಲ್ಲಿ ಬದಲಾವಣೆಗಳಾಗುವುದು ಸರ್ವೇ ಸಾಮಾನ್ಯವಾಗಿರುತ್ತದೆ. ನೆನಪಿನಲ್ಲಿಡಿ, ಇದು ಯಾವುದೇ ರೀತಿಯ ಹಾನಿಯನ್ನ ನಿಮಗೆ ಉಂಟು ಮಾಡುವುದಿಲ್ಲ. ಈ ವಿಧಾನವನ್ನು ಬಳಸುವಾಗ ನೀವು ಗೊತ್ತುಪಡಿಸಿದಂತಹ ಆರೋಗ್ಯ ಸೌಲಭ್ಯದಲ್ಲಿ ತರಬೇತಿ ಪಡೆದ ಪೂರೈಕೆದಾರರಿಂದ ಮಾತ್ರನೇ ಈ ವಿಧಾನಗಳನ್ನು ನೀವು ಸೇರಿಸಬೇಕು ಅಥವಾ ಚುಚ್ಚಿಸಿಕೊಳ್ಳಬೇಕು. LARC ವಿಧಾನಗಳು ಕೇವಲ ರಿವರ್ಸಿಬಲ್ ಲಾಂಗ್ ಆಕ್ಟಿಂಗ್ ಮಾತ್ರವೇ ಅಲ್ಲ, ಅದರ ಜೊತೆಗೆ ಪ್ರಾಯೋಗಿಕವಾಗಿ ಶಾಶ್ವತ ವಿಧಾನಗಳಾಗಿಯೂ ಸಹ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕು. LARC ವಿಧಾನಗಳು ಅಮೂಲ್ಯವಾದಂತಹ ಗರ್ಭನಿರೋಧಕ ಪ್ರಯೋಜನಗಳನ್ನು ಸಹ ನೀಡುತ್ತದೆ. ಮೇಡಮ್, ಈ ಅಮೂಲ್ಯವಾದ ಮಾಹಿತಿಯನ್ನು ಒದಗಿಸಿದ್ದಕ್ಕಾಗಿ ಧನ್ಯವಾದಗಳು. ಮೇಡಮ್, ನಮಗೆ ಹೆಚ್ಚಿನ ಪ್ರಶ್ನೆಗಳಿದ್ದರೆ ಹೆಚ್ಚಿನ ಮಾಹಿತಿ ಮತ್ತು ಬೆಂಬಲವನ್ನು ನಾವು ಎಲ್ಲಿಂದ ಪಡೆಯಬಹುದು? ತುಂಬ ಒಳ್ಳೆಯ ಪ್ರಶ್ನೆ, ಅಮೂಲ್ಯವಾದ ಪ್ರಶ್ನೆಯನ್ನು ಕೇಳಿದ್ದೀರಿ. ಗರ್ಭ ನಿರೋಧಕದ ಬಗ್ಗೆ ನಿಮಗೆ ಅಗತ್ಯವಿರುವ ಮಾಹಿತಿಯನ್ನು ಒದಗಿಸಲು ನಿವಿ NIVI Nivi application ಇದೆ. ನಿಮಗೆ ಆಸಕ್ತಿ ಇರುವ ಆರೋಗ್ಯಕರ ವಿಷಯಗಳನ್ನು ನೀವು ಈ ಒಂದು ಆ್ಯಪ್ ಅಥವಾ ಅಪ್ಲಿಕೇಶನಲ್ಲಿ ನೋಡಬಹುದು ಮತ್ತು ಅದರಿಂದ ಮಾರ್ಗದರ್ಶನವನ್ನು ಸಹ ಪಡೆದುಕೊಳ್ಳಬಹುದಾಗಿದೆ. ಬನ್ನಿ, ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡೋಣ. ಅಪ್ಲಿಕೇಶನ್ ಡೌನ್ಲೋಡ್ ಮಾಡುವ ಹಂತಗಳನ್ನು ಇಲ್ಲಿ ನೀಡಲಾಗಿದೆ. QR ಕೋಡನ್ನು ಸ್ಕ್ಯಾನ್ ಮಾಡುವ ಮೂಲಕ ನಿವಿ NIVI ಅಪ್ಲಿಕೇಶನ್ಗೆ ಲಾಗಿನ್ ಮಾಡಿ. ನೀವು ಮಾತನಾಡಲು ಬಯಸುವ ಭಾಷೆಯನ್ನು ಆಯ್ಕೆ ಮಾಡಿ. ನಿವಿ ಅಪ್ಲಿಕೇಶನ್ ಕೇಳುವ ಕೆಲವು ಪ್ರಶ್ನೆಗಳಿಗೆ ಉತ್ತರಿಸಿ ಹಾಗೂ ಮೇನ್ ಮೆನುವಿನಿಂದ ನಿಮ್ಮ ಸಮಸ್ಯೆಯನ್ನು ಆಯ್ಕೆ ಮಾಡಿ. ಧನ್ಯವಾದಗಳು.